ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಅಭ್ಯಾಸ 6 ತ್ರಿಭುಜಗಳು. ಅದರಲ್ಲಿನ ಎರಡನೇ ಅಭ್ಯಾಸ, ಅಭ್ಯಾಸ 6.2. ಅದರಲ್ಲಿನ ಮುಖ್ಯ ಪ್ರಶ್ನೆ 7, 8, 9 ಮತ್ತು 10ನ್ನು ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ ಏಳನೇ ಪ್ರಶ್ನೆ. ತ್ರಿಭುಜದ ಒಂದು ಬಾಹುವಿನ ಮಧ್ಯ ಬಿಂದುವಿನಿಂದ ಮತ್ತೊಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆ ಇವು ಮತ್ತೊಂದು ಎಳೆದ ಸರಳ ರೇಖೆಯು ಅದರ ಮೂರನೇ ಬಾಹುವನ್ನು ಅರ್ಧಿಸುತ್ತದೆ ಎಂದು ಪ್ರಮೇಯ 8.9 ಉಪಯೋಗಿಸಿ ಸಾಧಿಸಿ. ಇದು 8.9 ಅಲ್ಪ ನಾವು ಕಲ್ತಿದ್ದೆ. ಇವಾಗ 6.1 ಮತ್ತು 6.2 ಇದು ಥೇಲ್ಸ್ನ ಪ್ರಮೇಯಪ್ಪ. 6.1 ಉಪಯೋಗಿಸಿ ಸಾಧಿಸಿ ಅಂತ ಹೇಳ್ತಾನಪ್ಪ. ಓಕೆ ವಿದ್ಯಾರ್ಥಿಗಳು, ಇದನ್ನ ಸಾಧಿಸ್ಬೇಕಾಯ್ತು. ಮೊದಲ ಇದಕ್ಕೆ ಕೊಟ್ಟಂಗ ಡಯಾಗ್ರಾಮ್ ಹಾಕೋರಿ. ತ್ರಿಭುಜ ಅಂದ್ರೆ ಒಂದು ತ್ರಿಭುಜ ಹೇಳಿರಿ. ನಾನು ಇವಾಗ ಒಂದು ತ್ರಿಭುಜ ತೆಗೆದೆ ಚಿತ್ರ. ಓಕೆ, ಇನ್ನು ತ್ರಿಭುಜ ಆಯಿತು. ತ್ರಿಭುಜಕ್ಕೆ ಹೆಸರು ಕೊಟ್ಟರೆ ಒಂದು ABC ಅಂತ ಹೆಸರು ಕೊಟ್ಟೆ, ABC. ತ್ರಿಭುಜ ಒಂದು ಬಾಹುವಿನ ಮಧ್ಯ ಬಿಂದು ಅಂದ್ರೆ ನಾನು ಒಂದು ಬಾಹು ತಗೊಂಡೆ AB, ಅದ್ರ ಮಧ್ಯ ಬಿಂದುವನ್ನು ಗುರುತಿಸ್ಕೊಂಡೆ M ಅಂತ. ತ್ರಿಭುಜದ ಒಂದು ಬಾಹುವಿನ ಮಧ್ಯ ಬಿಂದುವಿನಿಂದ ಮತ್ತೊಂದು ಬಾಹುವಿಗೆ ಸಮಾಂತರವಾಗಿರ್ಬೇಕು. ಇದರ ಮಧ್ಯ ಬಾಹುವಿನಿಂದ ಒಂದು ಬಾಹುವಿಗೆ ಸಮಾಂತರವಾಗಿ ಎಳಿಬೇಕು. ಈ ಬಾಹುವಿನ ಸಮಾಂತರವಾಗಿ ನಾವು BCಗೆ ಎಳ್ಯಕ್ಕೆ ಸಾಧ್ಯ. ಹಾಗಾಗಿ ಇದರ ಒಂದು ಮಧ್ಯ ಬಾಹುವಿನಿಂದ BCಗೆ ಸಮಾಂತರವಾಗಿ ಒಂದು ರೇಖೆ ಎಳೆದೆ. ಆ ರೇಖೆ ಹೆಸರ MN ಅಂತ ಕೊಟ್ಟೆ. ಓಕೆ, ಈಗ ನಾವು ಸಾಧಿಸ್ಬೇಕಂತ ಮೂರನೇ ಬಾಹುನ ಅರ್ಧಿಸ್ತದೆ. ಮೂರನೇ ಬಾಹು ಅಂದ್ರೆ ಅರ್ಧಿಸ್ತದೆ ಅಂದ್ರೆ ಮೂರನೇ ಬಾಹು ಇದ್ರಾಗ ಉಳಿದಿದ್ದು AC. ಇದರ ಅರ್ಥ AN NC ಎರಡು ಸಮ ಅದಾವ ಅಂತ ಸಾಧಿಸ್ಬೇಕು. ಇವಾಗ ಆಲ್ರೆಡಿ ಇದು ಮಧ್ಯ ಎಂ ಮಧ್ಯ ಬಿಂದು ಐತೆ ಅಂದ್ರೆ AM MB ಎರಡು ಸಮ ಇರ್ತಾವು. ಈಗ ಕೊಟ್ಟಂಗೆ ಬರೀರಿ. ಓಕೆ, ಈಗ ಫಸ್ಟ್ ಏನಪ್ಪ ದತ್ತ ಕೊಟ್ಟಿದ್ದೇವೆ ನಾವು ಒಂದು ತ್ರಿಭುಜ ABC, ABC ಅಲ್ಲಿ ಎಂ ABಯ ಮಧ್ಯ ಬಿಂದು. ಎಂ ಏನಪ್ಪ ABಯ, ಎಂ ABಯ ಮಧ್ಯ ಬಿಂದು, ಮಧ್ಯ ಬಿಂದು, ಮಧ್ಯ ಬಿಂದು ಅದರ ಅರ್ಥ ಏನಪ್ಪ ಏನಾಗ್ಬಿಡ್ತೀವಿ ಇವಾಗ AM ಮತ್ತು MB ಎರಡು ಸಮ ಆಗ್ಬಿಟ್ಟು. ಈಗ ಎರಡು ಎಕ್ಸ್ ಎಕ್ಸ್ ತೊಗೊಂಡು ತಗೋರಿ, ಇದು ಎಕ್ಸ್, ಇದು ಎಕ್ಸ್, ಅಥವಾ ಇದು 10, ಇದು 10, ಈ ಥರ. ಓಕೆ, ಇನ್ನು ಏನಪ್ಪ ಅಂದ್ರೆ ಮತ್ತು ಇನ್ನೂ ಒಂದೇನು ಕೊಟ್ಟಿದ್ದು MN ಸಮಾಂತರ BC ಅದು. ಇವಾಗ ನಾನು AM upon MB ಮಾಡ್ಕೊಂಡ್ಬಿಟ್ಟಂದ್ರೆ ಬ್ಯಾಡ್ಬಿಟ್ಟದ, ಆಮೇಲೆ ಮಾಡ್ಕೊಳಂತ. ಈಗ ಕೊಟ್ಟಿದ್ದೇನಪ್ಪ ಅಂದ್ರೆ MN ಸಮಾಂತರ BC ಕೊಟ್ಟಾನ. ಇನ್ನೊಂದಪ್ಪ MN ಸಮಾಂತರ BC. ಈಗ ಸಾಸು ತ್ರಿಭುಜ ಇದಾಯ್ತು. ಯಾವುದೇ ಒಂದು ಥೇಲ್ಸ್ನ ಪ್ರಮೇಯ ಪ್ರಕಾರಪ್ಪ ತ್ರಿಭುಜದಾಗ ಯಾವುದೇ ಒಂದು ಬಾಹುಗೆ ಸಮಾಂತರವಾಗಿ ಒಂದು ಸರಳ ರೇಖೆ ನಾವು ಎಳೆದಿದ್ವಿ ಅಂದ್ರೆ ಅದು ಉಳಿದೆರಡು ಬಾಹುಗಳ ಸಮಾನುಪಾತದಲ್ಲಿ ವಿಭಾಗಿಸುತ್ತೆ ಅಂತ ನಮ್ಗೆ ಗೊತ್ತದ.
ಈಗ ಎಂ ಎನ್ ಸಮಾಂತರ ಬಿ ಸಿ ಇತ್ತಂದ್ರೆ ನಾವು ಥೇಲ್ಸ್ನ ಪ್ರಮೇಯ ಪ್ರಕಾರ ಏನು ಬರ್ಕೋದು? ಅನುಪಾತ A M upon M B, A N upon N C ಅಂತ ಬರ್ಕೋಬಹುದು. A N upon N C, ಇದನ್ನು ಈ ಕಡೆಯಿಂದ ತಗೊಂಡಿದ್ದಂದ್ರೆ ಇದನ್ನು ಈ ಕಡೆಯಿಂದ ತಗೋಬೇಕು. A M upon M B, ಇದು ಯಾವುದರಿಂದಪ್ಪ? ಇದಕ್ಕೆ ಕಾರಣ ಥೇಲ್ಸ್ನ ಪ್ರಮೇಯ ಅಥವಾ ಏನು ಕರಿತೀವಿ, ಪ್ರಮೇಯ 6.1 ಅಂತೇಳಿ ಕಾರಣ ಬರಿತೀವಿ. ಓಕೆ, ಇಲ್ಲಿ ನಮಗೆ ಏನಪ್ಪ ಎ ಎಂ ಎಂ ಬಿ ಎರಡು ಸಮ ಅದಾವ ಅಂತ ಹೇಳ್ಕೊತದ ನಮಗೆ. A N upon N C, ಇದ್ರ ಅರ್ಥ ಇದು ಎಕ್ಸ್ ಇತ್ತಂದ್ರೆ ಇದು ಎಕ್ಸ್ ಇರ್ತೈತಿ, ಎರಡು ಸಮಾನ ತಗೋಬೇಕಲ್ಲ. ಎಕ್ಸ್ ಒಂದು 10 ಒಂದೇ 10 ಒಂದೇ ಹೋದಲ್ಲ, ಅದೇ ಥರ ಇದೇನಾಗ್ಬಿಡ್ತಪ್ಪ, ಒಂದು ಬಂದ್ಬಿಡ್ತು. ಇದು ಎನ್ ಸಿ ಭಾಗಾಕಾರ ಆ ಕಡೆ ಹೋದಾಗ ಏನಾಯ್ತಪ್ಪ ಅಂದ್ರೆ ಗುಣಾಕಾರ ಆಗ್ಬಿಡ್ತು. ಎನ್ ಸಿ ಇಂಟು 1 ಅಂದ್ರೆ ಎನ್ ಸಿನೇ ಆಗ್ಬಿಡ್ತು. ಅದು ನೋಡ್ರಿ, ಎ ಎನ್ ಎನ್ ಸಿ ಎರಡು ಸಮ ಬಂತು. ಇನ್ನು ಚಿತ್ರದ ಕಡೆ ನೋಡ್ರಿ ಒಂದು ಸ್ವಲ್ಪ, A N is equal to N C. ಅದರ ಅರ್ಥ ಇದು ಯಾವಾಗ ಸಾಧ್ಯಪ್ಪ ಅಂದ್ರೆ ಈ ಎನ್ ಇ ಸಿ ಮಧ್ಯ ಬಿಂದು ಇದ್ರೇ ಸಾಧ್ಯ. ಇವಾಗ ಬರ್ದು ಬಿಡ್ರಿಪ್ಪ. There four ಏನು ಹೇಳ್ಬೋದು ನಾವು ಇದರಿಂದಾಗಿ? ಎನ್ ಓ ಎ ಸಿಯ ಮಧ್ಯ ಬಿಂದುವಾಗಿದೆ, ಮಧ್ಯ ಬಿಂದುವಾಗಿದೆ ಅಂತ. ಓಕೆ ವಿದ್ಯಾರ್ಥಿಗಳೇ, ನೀವು ಇಷ್ಟು ಬಿಡಿಸಿದ್ರಪ್ಪ ಅಂದ್ರೆ ಇದಕ್ಕೆ ನಿಮಗೆ 3 ಅಂಕ ಕೇಳ್ತಕ್ಕಂಥ ಪ್ರಶ್ನೆ ಇದು. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ 8ನೇ ಪ್ರಶ್ನೆ. ತ್ರಿಭುಜದ ಯಾವುದಾದರೂ ಎರಡು ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸುವ ರೇಖೆಯು ಮೂರನೇ ಬಾಹುಗೆ ಸಮಾಂತರವಾಗಿರುತ್ತದೆ ಎಂದು ಪ್ರಮೇಯ 8.8 ಉಪಯೋಗಿಸಿ ಸಾಧಿಸಿ. ವಿದ್ಯಾರ್ಥಿಗಳೇ, ಇದು 8.8 ಅಲ್ಲ, ಇದು ನಮ್ದು ಥೇಲ್ಸ್ನ ಪ್ರಮೇಯದ ವಿಲೋಮ, ಇದು 6.2 ಪ್ರಮೇಯ. ಇದನ್ನು ಉಪಯೋಗಿಸ್ಕೊಂಡು ನೀವು ಸಾಧಿಸ್ಬೇಕು. ಓಕೆ ವಿದ್ಯಾರ್ಥಿಗಳೇ, ಇದನ್ನು ಸಾಧಿಸ್ಬೇಕಂದ್ರೆ ಮೊದಲ ನೀವು ಇದಕ್ಕೆ ಸಂಬಂಧಪಟ್ಟಂಥ ಡಯಾಗ್ರಾಮ್ ಹಾಕ್ರಿ. ತ್ರಿಭುಜ ಅಂದಾಗ ಒಂದು ತ್ರಿಭುಜದ ಡಯಾಗ್ರಾಮ್ ಹಾಕ್ರಿ. ಓಕೆ, ತ್ರಿಭುಜದ ಡಯಾಗ್ರಾಮ್ ಹಾಕಿದೀವಿ. ಹೆಸರು ಕೊಡ್ರಿ ಅದಕ್ಕೊಂದು ಎ ಬಿ ಸಿ ಅಂತ ಹೆಸರು ಕೊಟ್ಟಿವಿ. ತ್ರಿಭುಜ ಯಾವುದಾದರೂ ಎರಡು ಬಾಹುಗಳ ಮಧ್ಯ ಬಿಂದುಗಳು ಅಂದ್ರೆ ಇದಕ್ಕೊಂದು ಇದ್ರ ಮಧ್ಯೆ ಎ ಬಿಯ ಮಧ್ಯ ಬಿಂದು ಎಂ ತಗೊಳ್ಳೋಣ, ಎ ಸಿಯ ಮಧ್ಯ ಬಿಂದು ಎನ್ ಅಂತ ತಗೊಳ್ಳೋಣ. ಅದರ ಅರ್ಥ ಇವೆರಡು ಸಮ ಮತ್ತು ಇವೆರಡು ಸಮಾಪ. ಅವಾಗ ಏನಾಗ್ಬಿಡ್ತು? ಎರಡು ಬಾಹುಗಳ ಮಧ್ಯ ಬಿಂದುಗಳು ಸೇರಿಸುವ ರೇಖೆಯು, ಇವೆರಡು ಸೇರಿಸುವ ರೇಖೆ ಎಂ ಎನ್ ಮೂರನೇ ಬಾಹುವಿಗೆ ಸಮಾಂತರವಾಗಿರುತ್ತದೆ ಎಂದು ಸಾಧಿಸಿ. ಇನ್ನು ನಾವು ಸಾಧಿಸಬೇಕಾಗಿದೆ ಏನಪ್ಪ ಅಂದ್ರೆ ಎಂ ಎನ್ ಬಿ ಸಿ ಸಮಾಂತರ ಅಂತೇಳಿ ಸಾಧಿಸ್ಬೇಕು. ಎಂ ಎನ್ ಸಮಾಂತರ ಬಿ ಸಿ, ಇದು ನಮ್ದು ಸಾಧನೀಯ ಇದು. ಓಕೆ, ಇನ್ನು ಸಾಧಿಸು ನಾವು. ನಮಗೆ ಕೊಟ್ಟಿದ್ದೇನಪ್ಪ ಅಂದ್ರೆ ತ್ರಿಭುಜ ಎ ಬಿ ಸಿ ಯಲ್ಲಿ ಏನದ? ಎಂ ಓ ಎ ಬಿಯ ಮಧ್ಯಬಿಂದು, ಹಾಂ, ಓಕೆ. ಹಾಗಾಗಿ ಏನಾಯ್ತಪ್ಪ? AM upon MB ಏನಾಗಿರ್ತೈತಿ? ಒಂದಾಗಿರ್ತೈತಿ. ಯಾಕಂದ್ರೆ AM MB ಎರಡು ಸಮಾನ ಇರ್ತಾವೆ. ಅಕಸ್ಮಾತ್ AM 10 ಇದ್ದಾನ, MBನೂ 10, 10 ಒಂದೇ 10 ಒಂದೇ ಕ್ಯಾನ್ಸಲ್ ಆಗಿ ಇಷ್ಟು ಬಂದ್ಬಿಡ್ತೈತಿ. ಓಕೆ, ಇನ್ನು ನೆಕ್ಸ್ಟ್ ಅದೇ ಥರ ಎನ್ ಎ ಸಿಯ ಮಧ್ಯಬಿಂದು. There four ಏನಾಗ್ಬಿಡ್ತೈತಿ ಇವಾಗ? ಈ AN NC ಎರಡು ಸಮ ಆಗ್ಬಿಟ್ಟು, AN ಎಟ್ಟಿತ್ತು, NC ಅಷ್ಟೇ. ಹಾಗಾಗಿ ಇವು ಎರಡು ಸಮ ಆಯ್ತಂದ್ರಪ್ಪ ಅಂದ್ರೆ ಏನಾಗ್ಬಿಡ್ತಿ? AN upon NC ಇದರ ಅನುಪಾತ ಒಂದು ಇರ್ತೈತಿ. ಯಾಕಂದ್ರೆ ಇದು 10 ಇತ್ತಂದ್ರೆ ಇದು 10, 10 ಒಂದೇ 10 ಒಂದೇ ಕ್ಯಾನ್ಸಲ್, ಮತ್ತೆ ಅದು ಒಂದೇ ಬರ್ತೈತಿ. ಇದಕ್ಕೆ ಸಮೀಕರಣ 1 ಅನ್ರಿ, ಇದು ಸಮೀಕರಣ 2 ಅನ್ರಿ. ಸಮೀಕರಣ 1 AM upon MB ಎಟ್ಟಪ್ಪ? ಒಂದಕ್ಕೆ ಸಮ ಅದ. AN upon NC ಕೂಡ ಎದಕ್ಕೆ ಸಮಪ್ಪ? ಒಂದಕ್ಕೆ ಸಮ ಐತಿ. ಎರಡು ಒಂದೇ ಅಂಶಕ್ಕೆ ಸಮ ಆಯ್ತಂದ್ರ ಆ ಎರಡು ಅಂಶಗಳು ಸಮವಾಗಿರ್ತಾವೆ. ಒತ್ತೇಕಿಂದ ನಮ್ದು ಒಂದು ಸ್ವಯಂ ಸಿದ್ಧ ಐತಿ, ನೀವು ಕಲ್ತಿರಿ ಹಿಂದಿನ ಕ್ಲಾಸ್ನಾಗ. AM upon MB is equal to AN upon NC. Okay ವಿದ್ಯಾರ್ಥಿಗಳೇ, ಇವಾಗ ನೋಡ್ರಿ, ಇವು ಎರಡು ಅನುಪಾತ ಸಮ ಬಂದು ಇವೆರಡೂ ಸಮ ಅನುಪಾತದಾಗ ವಿಭಾಗಿಸ್ತಕ್ಕಂಥ ರೇಖೆ ಯಾವ್ದು ನೋಡ್ರಪ್ಪ ಅದು? ಈ ಅನುಪಾತ ಈ ಅನುಪಾತ ಸಮ ಆಯ್ತಂದ್ರೆ ಈ MN ಏನ್ ಮಾಡಾಕತೈತಿ? AB ಮತ್ತು AC ಅನ್ನ ಸಮಾನುಪಾತದಾಗ ವಿಭಾಗಿಸಾಕತೈತಿ. ಅದರ ಅರ್ಥ ಇದು ಥೇಲ್ಸ್ನ ಪ್ರಮೇಯದ ವಿಲೋಮದ ಪ್ರಕಾರ ಇವೆರಡು ಸಮಾಂತರ ಇರಬೇಕು. ನಾನು ಇಲ್ಲಿ ಏನ್ ಮಾಡ್ತೀನಿ? Therefore this implies MN ಸಮಾಂತರ BC ಅಂತ ಹೇಳಿ ಬರೆದು ಬಿಡ್ತೀನಿ. ಇದಕ್ಕೆ ಕಾರಣ ಥೇಲ್ಸ್ನ ಪ್ರಮೇಯದ ವಿಲೋಮ ಪ್ರಮೇಯ. ಅದನ್ನೇ ನಾವೇನು ಕರಿತೀವಪ್ಪ? ಪ್ರಮೇಯ 6.2 ಅಂತ ಕರಿತೀವಿ. ಓಕೆ ವಿದ್ಯಾರ್ಥಿಗಳು, ಇಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ 3 ಅಂಕ ಕೇಳ್ತಾನೆ ಇದನ್ನ. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ 9ನೇ ಪ್ರಶ್ನೆ. ABCD ಒಂದು ತ್ರಾಪಿಜ್ಯ, ಇದರಲ್ಲಿ AB ಸಮಾಂತರ DC ಮತ್ತು ಕರ್ಣಗಳು ಪರಸ್ಪರ O ಬಿಂದುವಿನಲ್ಲಿ ಛೇದಿಸುತ್ತವೆ. ಆದರೆ AO upon BO is equal to CO upon DO ಎಂದು ತೋರಿಸಿ. ವಿದ್ಯಾರ್ಥಿಗಳು, ಈ ಪ್ರಶ್ನೆ ಏನು ಮಾಡಕ್ ನಾವೇನು ಮಾಡೋಣ? ಫಸ್ಟ್ ಕೊಟ್ಟಂಗ ಅವನು ಡಯಾಗ್ರಾಮ್ ಹಾಕೋಣ ನಾವು. ABCD ತ್ರಾಪಿಜ್ಯ ಅಂದನ. ತ್ರಾಪಿಜ್ಯ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತದ. ತ್ರಾಪಿಜ್ಯ ಅಂದ್ರೆ ಗೊತ್ತಿಲ್ಲ ಅಂದ್ರೆ ಈ ಪ್ರಶ್ನೆ ನೀವು ಬರಂಗಿಲ್ಲ ತಗೊಂಡ್ಬಿಡ್ರಿ. ತ್ರಾಪಿಜ್ಯ ಅಂದ್ರೆ ಇದು ಒಂದು ಜೊತೆ ಒಂದು ರೀತಿ ಏನಪ್ಪಾ ಅಂದ್ರೆ ಚತುರ್ಭುಜ. ಇಲ್ಲಿ ಒಂದು ಜೊತೆ ಅಭಿಮುಖ ಬಾಹುಗಳು ಸಮಾಂತರವಾಗಿರ್ತಾವು. ಇಲ್ಲಿ ನಾನು ಹೆಸರು ಕೊಡ್ತೀನಿ ಅದಕ್ಕೆ ABCD. ABCD ಒಂದು ತ್ರಾಪಿಜ್ಯ ತೆಗೆದೆ. ಇದರಲ್ಲಿ ಸಮಾಂತರ ಬಾಹುಗಳು ಯಾವ್ದಪ್ಪ? ABಗೆ ಸಮಾಂತರ ಯಾವ್ದದ? DC ಅದ.
ಕರ್ಣಗಳು, ಕರ್ಣ ಅಂದ್ರೆ ನೋಡ್ರಿ, ಈ ತರ ಈ ರೇಖೆಗೆ ಏನಂತ ಕರೀತಾರ? ಕರ್ಣ ಅಂತ ಕರೀತಾನ. ಎರಡು ಕರ್ಣಗಳು ಯಾವ ಬಿಂದುವಿನಲ್ಲಿ ಸೇರಿಸ್ತಾವ ಅದನ್ನು ಓ ಅಂತೇಳಿ ಹೆಸರು ಕೊಡ್ತಾನ ನಾವು. ಓಕೆ ವಿದ್ಯಾರ್ಥಿಗಳೇ, ನಾವು ಇವಾಗ ಅವ್ನು ಕೊಟ್ಟಂಗೆ ಚಿತ್ರ ತೆಗ್ದೀವಿ. ಇಲ್ಲಿ ಬರೆದು ಬಿಡೋಣ ಪರಿಹಾರ. ಫಸ್ಟ್ ಕೊಟ್ಟಿದ್ದೇನಪ್ಪ ಅಂದ್ರ ABCD ಒಂದು ತ್ರಾಪಿಜ್ಯ ಇಷ್ಟು ಕೊಟ್ಟಿದ್ದವ ಮತ್ತು AB ಸಮಾಂತರ DC. Okay, ಇನ್ನು ಸಾಧಿಸು ನಾವು. ಈ ಸಾಧಿಸ್ಬೇಕಾಗಿತ್ತಂದ್ರೆ ಒಂದು ರಚನೆ ಬೇಕಪ್ಪ ನಮಗ. ಏನಪ್ಪಾ ಅಂದ್ರೆ ಇಲ್ಲಿ ಸಮಾಂತರವಾಗಿ ಹೇಳ್ಕೊತ ನೋಡ್ರಿ ವಿದ್ಯಾರ್ಥಿಗಳಿಂದ ಸಾಧ್ಸಕ್ ನಾವು ಒಂದು ರಚನೆ ಮಾಡ್ಕೊಳ್ಳೋಣ. ಏನಪ್ಪಾ ರಚನೆ ಅದು? FO ಸಮಾಂತರ DC ಮಾಡ್ಕೊಳ್ಳೋಣ, DC. Okay ವಿದ್ಯಾರ್ಥಿಗಳೇ, ಇವಾಗ ಎಫ್ ಈಗ ಆಲ್ರೆಡಿ DC ಏನಪ್ಪ ABಗೆ ಸಮಾಂತರ ಐತಿ, DC ಅದಕ್ಕೆ ಸಮಾಂತರ, DC AB ಸಮಾಂತರ ಅದಾವ. ಇನ್ನು FO DC ಸಮಾಂತರ ಐತಂದ್ರ ಅದೇ ಥರ FO ABಗೂ ಸಮಾಂತರ ಇದ್ದಂಗೆ. ಸೊ ಇದರಿಂದ ನಾವೇನು ಹೇಳ್ಬೋದು? FO ಸಮಾಂತರ AB ಕೂಡ ಆಗ್ತೈತಿ. ಇವಾಗ ನಾವು ಸಾಧಿಸೋಣ. ಸಾಧನೆ ವಿದ್ಯಾರ್ಥಿಗಳೇ, ಇವಾಗ ಇದು FO ಯಾವ್ಯಾವ ತ್ರಿಭುಜದಾಗ ಬರ್ತದೆ ನೋಡ್ರಿ. FO ಯಾವ್ದ್ರಾಗ ಬರ್ತದಪ್ಪ ಅಂದ್ರೆ ತ್ರಿಭುಜ ADC, Tribhuja ADC ನಲ್ಲಿ FO ಸಮಾಂತರ DC ಅದ. FO ಸಮಾಂತರ ಏನಪ್ಪ ಅಂದ್ರ DC ಅದ. ಇನ್ನು ಆಲ್ರೆಡಿ ನಮ್ ಥೇಲ್ಸ್ನ ಪ್ರಮೇಯ ಗೊತ್ತದ. ನಾವು ಸಾಧಿಸ್ಬೇಕಾಗಿದ್ದು ಒಂದು ಸ್ವಲ್ಪ ನೋಡ್ರಿ, ಇಲ್ಲಿ AO BO ಬರ್ಬೇಕಾಗೈತಿ, AO ಹಾಗೆ ಅದನ್ನ ಅಷ್ಟು ನೋಡ್ಕೊಂಡ್ಬಿಡ್ರಿ. ನಾವೇನು ಬರಿಬೋದು ಇವಾಗ? ತ್ರಿಭುಜ ಯಾವುದಾದ್ರೂ ಒಂದು ಬಾಹುವಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆದ್ರ ಅದು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತೆ. ಇವಾಗ FOಗ ಯಾವಪ್ಪ DC ಸಮಾಂತರ ಅದ. ಅದರ ಅರ್ಥ ಈ DC ಅನ್ನು ಹೊರತುಪಡಿಸಿದ್ರೆ AC ಉಳಿತು, ಇನ್ನೊಂದು AD ಉಳಿತು. ಇವು ಎರಡರ ಅನುಪಾತ AO upon OC is equal to ಈಚೆಗಡದ AF upon FD. ಇದಕ್ಕೆ ಸಮೀಕರಣ ಒಂದತ್ ಕರೀರಿ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರ ಥೇಲ್ಸ್ನ ಪ್ರಮೇಯ ಅಂತ ಕಾರಣ ಬರೀರಿ. ಓಕೆ ವಿದ್ಯಾರ್ಥಿಗಳೇ, ಇವಾಗಿನ ಅದೇ ಥರ ಏನಪ್ಪಾ ಅಂದ್ರ ನಾವಿಲ್ಲಿ ಅದೇ ಥರ ಏನು ಬರಿಬೋದು ಇವಾಗ? ಎರಡನೇ ತ್ರಿಭುಜ, ತ್ರಿಭುಜ ಇದು ಯಾವಪ್ಪ? ಇವೆರಡು ಸಮಾಂತರ ಅದಾವ, FD FO ಮತ್ತು AB ಸಮಾಂತರ ಅದಾವು. ಅದ್ರ ಹೆಸರೇನಪ್ಪ? ತ್ರಿಭುಜ ADB. Tribhuja ADB ನಲ್ಲಿ ಇಲ್ಲಿ ಸಮಾಂತರ ಇದೆ ಯಾವುದು? FO ಸಮಾಂತರ AB. ನಾವು ಇದನ್ನ ರಚನೆ ಮಾಡ್ಕೊಂಡಿವಿ. ಇನ್ನು ಅದೇ ಥರ ಹಿಂಗ ಮ್ಯಾಲೆ ಹೆಂಗೆ ಸಮ ಅನುಪಾತ ಬರ್ಕೊಂಡಿದ್ದು ಥೇಲ್ಸ್ ಪ್ರಮೇಯ ಉಪಯೋಗಿಸ್ಕೊಂಡು, ಈಗೂ ನೀವು ಅನುಪಾತ ಬರಿಬೇಕು. ಈಗೂ ಕೂಡ ಹೆಂಗಪ್ಪ ಅಂದ್ರೆ ಒಂದ್ ಹೇಳಾಗಿರ್ಲಿ, ಇಲ್ಲಿ AF 1 FD ಹೆಂಗ್ ಬರ್ತವ, ಇಲ್ಲಿ ಕೂಡ ಮತ್ತು ಇಲ್ಲಿ AD ಬಾಹು ಬರಾಕತೈತಿ, ಸೇಮ್ ಅದೇ ಥರ ಬರ್ಕೊಂಡು AF upon FD.
ಮತ್ತು DO ಇದನ್ನ ಈ ಕಡೆಯಿಂದ ತೊಗೊಂಡ್ರೆ ಇದನ್ನ ಈ ಕಡೆಯಿಂದ ತೊಗೋಬೇಕು ನೀವು. BO upon OD, BO upon OD is equal to AF upon FD, AF upon FD. ಇದಕ್ಕೆ ಸಮೀಕರಣ 2 ಅನ್ರಿ. ಇದಕ್ಕೂ ಕಾರಣ ಏನಪ್ಪಾ ಅಂದ್ರ ಥೇಲ್ಸ್ನ ಪ್ರಮೇಯ. ವಿದ್ಯಾರ್ಥಿಗಳಿಗೆ ಸಮೀಕರಣ 1 ಮತ್ತು 2 ಹೋಲಿಸ್ರಿ. ಸಮೀಕರಣ 1 ಮತ್ತು 2ರಿಂದ, ಸಮೀಕರಣ 1 ಮತ್ತು 2ರಿಂದ ಏನಾಗ್ತೈತಪ್ಪ ಅಂದ್ರ ಎರಡರ ಬಲಭಾಗ ಸಮ ಅದ. AF upon FD, AF upon FD. ಬಲಭಾಗ ಸಮ ಐತಂದ್ರ ಎರಡು ಎಡ ಅಂಶಗಳು ಒಂದೇ ಅಂಶಕ್ಕೆ ಸಮ ಇದ್ರ ಎಡಭಾಗಗಳು ಕೂಡ ಸಮ ಆಗ್ತಾವ. ಹಾಗಾಗಿ ಸಮ ಮಾಡ್ಕೊತೀನಿ. AO upon OC, AO upon OC is equal to BO upon OD. ವಿದ್ಯಾರ್ಥಿಗಳು ನಾವು ಬೇಕಾಗಿದ್ದಂಥ ಉತ್ತರ ಏನದ ನೋಡ್ರಿ, AO upon BO ಬರ್ಬೇಕಾಗೈತಿ. ಆದ್ರೆ ಇಲ್ಲಿ OC ಅದ. ಅಂದ್ರೆ ನಾವಿಲ್ಲಿ ಒಂದು ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು, ಬದಲಾವಣೆ ಮಾಡ್ಕೊಂಡಾಗ ನಮ್ಮ ಉತ್ತರ ಸಿಗ್ತೈತಿ. ಅಂದ್ರೆ ಇದು ಭಾಗಾಕಾರ ಅದ, ಈ ಕಡೆ ಬಲಕ್ಕೆ ಹೋದಾಗ ಏನಪ್ಪ ಗುಣಾಕಾರ ಆಗ್ತೈತಿ. ಅಂದ್ರೆ ಇದು ಆಲ್ರೆಡಿ ಇದು ಗುಣಾಕಾರ ಆಗತ್ತೆ, ಅಂಶದ ಆಗೈತಿ. ನಾವು ಎಡಕ್ಕೆ ತಂದಾಗ ಏನಾಗ್ತಪ್ಪ ಅಂದ್ರೆ ಅದ ಛೇದ ಪದದಾಗ ಬಂದ್ಬಿಡ್ತೈತಿ. AO ಇದನ್ನ ಈ ಕಡೆ ತಂದ್ಬಿಡ್ತನಪ್ಪ, ಇದೇನಾಗ್ಬಿಡಪ್ಪ BO ಆಗ್ಬಿಡುತ್ತೆ. ಇದು OC ಭಾಗಾಕಾರದ ಬಲಕ್ಕೆ ಹೋದಾಗ ಗುಣಾಕಾರದ ಬಂತು OC. ನಮಗೆ ಬೇಕಾದಂಥದ್ದು ಉತ್ತರ ಸಿಕ್ಬಿಡ್ತು. ನೀವಿಷ್ಟು ಮಾಡಿದ್ರಪ್ಪ ಅಂದ್ರೆ ಇದಕ್ಕೆ ಕ್ಲಿಯರ್ ಆಗಿ ಈಸಿಯಾಗಿ ನಿಮ್ಗೆ 3 ಅಂಕಗಳು ಸಿಗ್ತಾವೆ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳು ನಾವು ಇವಾಗ ಬಿಡಿಸೋಣ 10ನೇ ಪ್ರಶ್ನೆ. ABCD ಚತುರ್ಭುಜದಲ್ಲಿ AO ಸಮಾಂತರ AO upon BO is equal to CO upon DO ಆಗುವಂತೆ ಕರ್ಣಗಳು ಪರಸ್ಪರ O ಬಿಂದುವಿನಲ್ಲಿ ಛೇದಿಸುತ್ತವೆ. ಆದರೆ ABCD ಒಂದು ತ್ರಾಪಿಜ್ಯ ಎಂದು ಸಾಧಿಸಿ. ವಿದ್ಯಾರ್ಥಿಗಳ ಆಲ್ರೆಡಿ ಹಿಂದಿನ ಪ್ರಶ್ನೆಗಳು ನಾವೇನು ಮಾಡಿದ್ವಿಪ್ಪ ಅಂದ್ರೆ ತ್ರಾಪಿಜ್ಯವನ್ನೇ ಕೊಟ್ಟಿದ್ದ, ಅಲ್ಲಿ ಒಂದು ರೇಷಿಯೋ ಸಾಧಿಸ್ರಿ ಅಂತ ಕೊಟ್ಟಿದ್ದ. ಆದ್ರೆ ಇಲ್ಲಿ ಏನಪ್ಪ ABCD ಒಂದು ಚತುರ್ಭುಜ ಕೊಟ್ಟಾನ ನಮಗ, ABCD ಒಂದು ಚತುರ್ಭುಜ ಕೊಡೋಣ, ಇಲ್ಲಿ ಒಂದು ಅನುಪಾತ ಕೊಡೋಣ. ಇದ್ರ ಸಾಧನ ತ್ರಾಪಿಜ್ಯ ಅಂತೇಳಿ ಸಾಧಿಸ್ಬೇಕು. ಇವಾಗ ಕೊಟ್ಟಿದ್ದೇನಪ್ಪ ಅಂದ್ರೆ ಅದನ್ನ ಪ್ರಕಾರ ನಾವು ಡಯಾಗ್ರಾಮ್ ಹಾಕೋಣ. ಗಿವನ್ ದತ್ತ ಏನಪ್ಪ ಅಂದ್ರೆ ABCD ಚತುರ್ಭುಜದಲ್ಲಿ ಅನುಪಾತ ಏನಪ್ಪ AO upon BO is equal to CO upon DO ಅದ. ಇದಕ್ಕೆ ತಕ್ಕಂಥದ್ದು ಒಂದು ಡಯಾಗ್ರಾಮ್ ಹಾಕ್ತೀನಿ ನೋಡ್ರಿ ನಾನು ಈಗ. ಇಲ್ಲಿ ABCD ಒಂದು ಚತುರ್ಭುಜ ಐತಿ. ಆಗ ABCD ಅಂತ ಹೆಸರು ಕೊಡೋದಕ್ಕೆ ABCD. ಇನ್ನು ಕರ್ಣಗಳು, ಕರ್ಣ ಯಾವಪ್ಪ AC ಒಂದು ಕರ್ಣ ಮತ್ತು DB ಇನ್ನೊಂದು ಕರ್ಣ, ಇವೆರಡು ಪರಸ್ಪರ ಓನಲ್ಲಿ ಛೇದಿಸ್ತಾವು. ಓಕೆ ವಿದ್ಯಾರ್ಥಿಗಳೇ, ನಮಗೆ ಇದು ಎಷ್ಟೇನಪ್ಪ ಕೊಟ್ಟಂಥದ್ದು. ಇನ್ನು ನಾವು ಸಾಧಿಸ್ಬೇಕಾಗಿದ್ದೇನದ, ಅದನ್ನು ನಾವು ಸಾಧನೀಯ ಅಂತ ಕರಿತೀವಿ. ಸಾಧನೀಯ ಏನಪ್ಪ ಅಂದ್ರೆ ನಮ್ಮದು ABCD ಒಂದು ಚತುರ್ಭುಜ.
ABCD ಒಂದು ತ್ರಾಪಿಜ್ಯ ಅಂತೇಳಿ ಸಾಧಿಸ್ಬೇಕು. ಈ ತ್ರಾಪಿಜ್ಯ ಯಾವಾಗ ಆಗ್ತೈತಪ್ಪ ಅಂದ್ರೆ ಇಲ್ಲಿ ಒಂದು ಜೊತೆ ಅಭಿಮುಖ ಬಾಹುಗಳು ಸಮಾಂತರ ಬರಬೇಕು. ಅದರ ಅರ್ಥ ಏನಪ್ಪ, ನಾವು AB ಸಮಾಂತರ DC ಅಂತೇಳಿ ಸಾಧಿಸ್ಬೇಕು. ಅವಾಗ ಇದು ತ್ರಾಪಿಜ್ಯ ಆಗ್ತೈತಿ. ಓಕೆ ವಿದ್ಯಾರ್ಥಿಗಳೇ, ಇದನ್ನು ಸಾಧಿಸ್ಬೇಕಾಗಿದ್ದ ನಮಗೊಂದು ರಚನೆ ಅವಶ್ಯಕತೆ ಅದ. ಒಂದು ರಚನೆ ಮಾಡ್ತ ನೋಡ್ರಿ. ಏನಪ್ಪಾ ರಚನೆ ಅಂದ್ರೆ ಇಲ್ಲಿ ಹೆಸರು ಕೊಟ್ಟು ನಾನು ಈ ಅತ್ತೆ ಹೆಸರು ಕೊಟ್ಟು ನೋಡ್ರಿ. ಇಲ್ಲಿ ಸಮಾಂತರ ಹೇಳ್ಕೊತ ನಾನು AD ಮೇಲೆ ಒಂದು ಪಾಯಿಂಟ್ EO ಗುರುತಿಸಿ EO ಸಮಾಂತರ ಏನು ಮಾಡ್ತೀನಪ್ಪ ನಾ ಇವಾಗ ಒಂದು ತ್ರಿಭುಜ ಚತುರ್ಭುಜ ಯಾವುದಾದ್ರೂ ಒಂದು ಬಾಹುಕ್ಕೆ ಸಮಾಂತರವಾಗಿ ಹೇಳ್ಕೋತನು. ಅಂದ್ರೆ ಇಲ್ಲಿ ಸದ್ ನೋಡ್ರಿ, EO ಸಮಾಂತರ CD ತೊಗೊಂಡ್ಬಿಡೋಣ. EO ಸಮಾಂತರ CD ಎಳೆಯಿರಿ ಅಥವಾ ರಚಿಸಿರಿ. ಆಯಿತು, ಇಷ್ಟು ಸಮಾಂತರ ಆಯ್ತಂದ್ರೆ ಇನ್ನು ತ್ರಿಭುಜದ ನಿಮ್ಗೆ ಆಲ್ರೆಡಿ ಗೊತ್ತಪ್ಪ ಅಂದ್ರೆ ತ್ರಿಭುಜದಾಗ ಯಾವುದಾದ್ರೂ ಒಂದು ಬಾಹುವಿಗೆ ಸಮಾಂತರವಾಗಿ ಒಂದು ಸರಳ ರೇಖೆ ಹೇಳಿದ್ರೆ ಅದು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಾಗ ವಿಭಾಗಿಸ್ತೈತಿ. ಇನ್ನು EO ಯಾವ ತ್ರಿಭುಜದಾಗ ನೋಡ್ರಿ, EO ಸಮಾಂತರ DC ಅಂದ್ರೆ ಈ ತ್ರಿಭುಜ ಹೆಸರು ತೋರಿ, ತ್ರಿಭುಜ ADC ನಲ್ಲಿ, ತ್ರಿಭುಜ ACD, Tribhuja ACD ನಲ್ಲಿ ಇದಕ್ಕೆ ನಾವು ಸಾಧಿಸೋಣ ಇವಾಗ ಸಾಧನೆ ಅಂತ ಕರೀನು. ತ್ರಿಭುಜ ACD ನಲ್ಲಿ ಗೊತ್ತಿದ್ದೇನಪ್ಪ ನಮಗ, ED ಸಮಾಂತರ CD ಅದ. ಈಗ ನಮ್ಗೆ ಗೊತ್ತಿದೆ ತ್ರಿಭುಜ ACD ನಲ್ಲಿ ED ಸಮಾಂತರ CD ಅದ. ಹಾಗಾಗಿ ಇದು ಬಾಹುಗೆ ಇದು ಸಮಾಂತರ ಅದ. ಅಂದ್ರೆ ಉಳಿದೆರಡು ಬಾಹುಗಳು ಇದ್ರಾಗ AC ಉಳಿತು, ಇನ್ನು AD ಉಳಿತು. ಅನುಪಾತ ಬರ್ಕೋರಿ, AO upon OC, AO upon OC is equal to AE upon ED. ಇದು ಯಾವ್ದ್ರಿಂದಪ್ಪ ಅಂದ್ರೆ ಸಮೀಕರಣ 1 ಅಂತ ಕರೀರಿ. ಇದು ಪ್ರಮೇಯ 6.1ರಿಂದ ಅಥವಾ ಥೇಲ್ಸ್ನ ಪ್ರಮೇಯದಿಂದಾಗಿ ನಾವು ಏನಪ್ಪ ಅಂತ ಬರ್ಕೊಂಡಿವಿ. ಇನ್ನು ನಮಗೆ ಗೊತ್ತಿದ್ದು ಏನಪ್ಪ ಅಂದ್ರೆ ಗೊತ್ತಿದ್ದು ಏನದ ನೋಡ್ರಿ ಇಲ್ಲಿ, ಇದನ್ನೇ ಒಂದನ್ರಿ, ಇದಕ್ಕೆ ಇನ್ನ ಸಾಸಿದ ಎರಡನ್ರಿ. ಈ 1 ಮತ್ತು 2 ಹೋಲಿಸಿದಾಗ ಏನಾಗ್ತದೆ ನೋಡ್ರಿ, 1 ಮತ್ತು 2ರಿಂದ ಸಮೀಕರಣ 1 ಮತ್ತು 2ರಿಂದ ಎರಡು ನೋಡ್ರಿ ಎಡಬದಿ ಅಂಶ. ಇದನ್ನ ಒಂದು ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೊಂಡ್ರಂದ್ರ ಇದು AO upon CO ಇಲ್ಲಿ ಬಂದ್ಬಿಡ್ತದಪ್ಪ. ಹೆಂಗೆ ಬರಿಬೋದು ನಾವು ಇಲ್ಲಿ ಇವಾಗ ಇಲ್ಲೇ ಬರ್ತದೆ ನೋಡ್ರಿ, AO upon CO is equal to ಈ BO ಭಾಗಾಕಾರ ಈ ಕಡೆ ಹೋದಾಗ ಏನಪ್ಪ ಗುಣಾಕಾರ ಆಯ್ತು, BO upon DO. ಇದಕ್ಕೆ ಒಂದು ಹತ್ತು ಕರ್ಕೊಳ್ಳೋಣ ನಾವು. ಅದನ್ನ 1 ಮತ್ತು 2 ಹೋಲಿಸಿದಾಗ ಏನಾಗ್ತದಪ್ಪ ಅಂದ್ರೆ BO upon DO ಅಥವಾ OD is equal to ಏನಪ್ಪ, ಇದ್ರ ಬಲಬದಿ ಅಂಶ AE upon ED. ನೋಡ್ರಿ, ಇದ್ರ ಬಲಬದಿ ಅಂಶ BO upon OD, ಇದ್ರ ಬಲಬದಿ ಅಂಶ ED ಅದು. ಇವೆರಡು ಸಮ ಬಂದ್ಬಿಡ್ತು. ಇವು ಯಾವ ತ್ರಿಭುಜದಾಗ ಬರ್ತಾವ ನೋಡ್ರಿ ಇವ, ಇಲ್ಲಿ ನೋಡಪ್ಪ, BO upon OD ಇಲ್ಲಿ ಅದ. ಮತ್ತು ಇನ್ನೂ ಒಂದು AE upon ED, AE upon ED is equal to, ವಿದ್ಯಾರ್ಥಿಗಳು ನಾವು ಏನು ಸಾಧಿಸಪ್ಪ, BO upon DO is equal to AE upon ED ಅಂತ ಸಾಧಿಸಿದ್ವಿ. ಇದು ಯಾವ ತ್ರಿಭುಜದಾಗ ಬರ್ತ ನೋಡ್ರಿ, ಆ ತ್ರಿಭುಜದ ಹೆಸರು ಬರ್ಕೋರಿ. BO upon DO ಇದು ಯಾವ ಬಾಹು ಅದ ನೋಡ್ರಿ, BO upon DO ಇದು BD ಅದ. ಇನ್ನು ಮುಂದಿಂದು AE upon ED, AE upon ED ಅಂದ್ರೆ ಈ ತ್ರಿಭುಜ ಬರ್ತದೆ. ಈ ತ್ರಿಭುಜ ಹೆಸರದ ತ್ರಿಭುಜ ABD ನಲ್ಲಿ, ABD ನಲ್ಲಿ ಇವೆರಡು ಅನುಪಾತ ಸಮ ಇದ್ರೆ ನಾವು ಥೇಲ್ಸ್ನ ಪ್ರಮೇಯದ ವಿಲೋಮ ಪ್ರಕಾರ ಬರಿಬಹುದು. ಏನು ಬರಿಬಹುದಪ್ಪ ಅಂದ್ರೆ, ಎರಡು ತ್ರಿಭುಜದ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತಕ್ಕಂಥ ರೇಖೆ ಮೂರನೇ ಬಾಹುಗೆ ಸಮಾಂತರವಾಗಿರ್ತೈತಿ. ಅಂದ್ರ ತ್ರಿಭುಜದ AD ಒಂದು ಬಾಹು, DC ಇನ್ನೊಂದು ಬಾಹು. ಅಂದ್ರ ಈ EO ಏನ್ ಮಾಡ್ತದೆ, ಮೂರನೇ ಬಾಹು ABಗೆ ಸಮಾಂತರವಾಗಿರ್ತೈತಿ. ಅದರ ಅರ್ಥ EO ಸಮಾಂತರ AD ಆಗ್ಬಿಡ್ತು. ಈಗ ಆಲ್ರೆಡಿ ನಾವು ಏನ್ ಮಾಡಿವಪ್ಪ, ರಚನೆ ಏನ್ ಮಾಡೀವಿ ಇಲ್ಲಿ ನೋಡ್ರಿ, ED ಸಮಾಂತರ EO ಸಮಾಂತರ CD ಮಾಡ್ಕೊಂಡಿವಿ ನಾವು ಅವಾಗ. ಈಗ ಅದೇ EO ADಗೆ ಸಮಾಂತರ ಆಗ್ಬಿಡ್ತು, ABಗೆ ಸಮಾಂತರ ಆಗ್ಬಿಡ್ತು, ABಗೆ. There four ಇಲ್ಲಿ ಬರೆದು ಬಿಡೋಣ, this implies AB ಸಮಾಂತರ CD. Okay ವಿದ್ಯಾರ್ಥಿಗಳು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ.